ಯಾರನ ಹೂವು ಕೇಳಂಗಿದ್ರೆ ಕೇಳ್ ಕೇಳ್ರಮ್ಮಿ ಪಟು ಮನಸ್ಸನ್ನ ಕೂರ್ತ್ಕೊಂಡು.
ನಾನ್ ಕೇಳ್ತೀನಿ ತಡಿ ಪೂಜಾರಪ್ಪ. ಏ ಭಾಗ್ಯಮ್ಮ, ಇದೇ ನಾನ್ ಕೇಳ್ತೀನಿ. ನಾನೊಂದ್ ಮಾತು ಕೇಳೋಣ ಅಂತ ಬಂದಿದ್ದೀನಿ, ನಾನು ಅದಕ್ಕೆ ಮುಂದಕ್ಕೆ ಕೂಕಂಡ ಇನ್ನಿ. ತಡಿ, ನಾನೇ ಒಂದ್ ಮಾತು ಕೇಳ್ತೀನಿ. ಅಡ್ ಬಿದ್ದು ಕೇಳೋಸ್ಮಕ್ಕ, ಅಡ್ ಬೀಳು. ತಾಯಿ ನಮ್ಮಮ್ಮ ಕರಿಯಮ್ಮ ತಾಯಿ, ಕಾಪಾಡಮ್ಮ ದೇವಿ, ಆದಿಶಕ್ತಿ ಶಾಂಭವಿ ದೇವಿ ಜಗನ್ಮಾತೆ ಕೊಡಮ್ಮ. ಇವಾಗ ಹೋಗಿರೋದೇ ಆಗುತ್ತೆ, ನೀನ್ ಏನು ಯೋಚನೆ ಮಾಡಬೇಡ ಕಣ. ನಾನು ಐದ್ನಿ ಎಂಬುದಾದ್ರೆ ಬಲ್ಗಡಿ ಕೊಡು, ಇಲ್ಲ ಸುದ್ದಿಗೆ ಹೋಗ್ಬೇಡ, ಅದಾಗಲ್ಲ, ಅದ್ರ ಸವಾಸ್ಗೆ ಹೋಗ್ಬೇಡ ಮಂಗಿದ್ರೆ ಎಡಗಡಿ ಕೊಡು. ನನ್ಗೆ ಯಾಕೆ ಇನ್ನೊಂದ್ ಎರಡು ದಿನ ಸುಮ್ಮನಿರು ನೀನು, ನಾನು ಮಾಡ್ತೀನಿ, ನಾನು ನಡೆಸ್ಕೊಡ್ತೀನಿ ಎಂಬುದಾದ್ರೆ ಹೊಟ್ಟೆ ಕೊಡಮ್ಮ, ಕೊಡು ಜಲ್ದಿ. ಇರೋನೊಬ್ಬ ಮಗ, ಅವನಿಗೂ ಒಂದು ನೀನು ಎಲ್ಲನ ಒಂದು ದಾರಿ ತೋರಿಸಿ ಕಾಪಾಡ್ಬೇಕು ಕಣಪ್ಪ ನೀನು. ಇರೋನೊಬ್ಬ ಮಗ, ಅವಳಿಗೂ ಮದುವೆ ಮಾಡ್ಬೇಕು ಅಂಬೋದೈತಿ, ಅದಕ್ಕೆ ನೀನು ಹೂವು ಕೊಡ್ಬೇಕು ರಪ್ನ. ಹ್ಞೂ ಇಲ್ಲ ಕಣ, ಇವಾಗ ಹೋಗಿರೋದು ಆಗುತ್ತೆ, ಅವ್ರಿಗೆ ನಾನು ಮನ್ಸು ಕೊಡ್ತೀನಿ, ಅವರಾಗಿ ಅವ್ರು ಬರ್ತಾರೆ ನೀನು ಮನೆ ಬಾಕ್ಲ ಕೆಂಡ್ ಕೊಡಕ್ಕೆ ಅಂಬೋದಾದ್ರೆ ಬಲ್ಗಡಿ ಕೊಡು. ಇಲ್ಲ ಆದ್ರೂ ಬೇಡ ಸವಾಸಕ್ಕೇನೆ ಆ ಸುದ್ದಿಗೆ ಹೋಗ್ಬೇಡ ಕಣ ನೀನು ಅಂಬೋದಾದ್ರೆ ಎಡಗಡಿ ಕೊಡು. ಇಲ್ಲ ಅವ್ನ ಗ್ರಾಚಾರ ಸರಿ ಇಲ್ಲ ಯಾಕನ ಇನ್ನೊಂದ್ ಎರಡು ದಿನ ಸುಮ್ಕಿರು, ನಾನೆಲ್ಲ ನಡೆಸ್ಕೊಡ್ತೀನಿ, ತಾನಾಗಿ ತಾನು ನಾನು ಮಾಡ್ತೀನಿ ಎಂಬುದಾದ್ರೆ ಹೊಟ್ಟೆ ಕೊಡು. ಕೊಡು ಯಾಕಾಗನ ಒಂದು ಮಾತ ಮಾತಾಡ್ಸ್ಬೋದಾರಪ್ಪ ನೀನು ಒಂದ್ಸತಿ.
ಮಾತಾಡಮ್ಮ, ಅದೇನು ನಡ್ಸ್ಕೊಡವ, ಮಾತಾಡಮ್ಮ ಜಲ್ದಿ ಕೊಡು. ಎತ್ಲಾಗನ ಒಂದು ಕಡಿಕೆ ಕೊಡು. ನಿನಗೆ ಎತ್ಲಾಗೆ ಸೋಕ್ಸುತ್ತ ಅತ್ಲಾಗ ಕೊಡಮ್ಮ. ಅವರೇ ನೀನು ಇತ್ಲಾಗೆ ಕೊಡು ಅಂತ ಕೇಳ್ತಿಲ್ಲ, ನಿನಗೆ ಎತ್ಲಾಗ ಸೋಕ್ಸುತ್ತ ಅತ್ಲಾಗ ಕೊಡು ಕೊಡು. ಎತ್ಲಾಗನ ಒಂದು ಕಡೆಗೆ ಪಟ್ಟಮ್ಮಂಗೆ ಕೊಟ್ಬಿಡ್ಬೇಕು. ಇವಾಗ ಆ ಹೌದು ಇಲ್ಲ ಅಷ್ಟೇ ನೀನು ಕೇಳ್ತಿರೋದು. ನೀನು ಇರೋದಕ್ಕೆ ತಾನೇ ಅವ್ರು ಬರೋದು. ಹಾಂ, ತಾಯಿ ನಮ್ಮಮ್ಮ ನೀನು ಇದ್ಯಾ ಮುಂದ್ಲದ್ ನಮ್ಮನ್ನು ಕಾಪಾಡ್ತೀಯ ಅಂಬೋದಕ್ಕೆ ತಾನೇ ಅವ್ರು ಬರೋದು. ಕೊಡೋರಪ್ಪನಂದು ನೀನು.
ಬರೇ ಓದವೆಲ್ಲ ಹಿಂಗೆ ಆದ್ರೆ ಏನ್ ಮಾಡ್ಬೇಕಮ್ಮ ತಾಯಿ? ಆ ನೀನು ನಾನೇನ್ ನಿನಗೆ ಅನ್ಯಾಯ ಮಾಡಕ್ ಹೋಗಲ್ ಕಣಮ್ಮ. ನನ್ನ ಮಗನ್ ಮದ್ವೆ ಆಗ್ಬಿಟ್ರೆ ನೀನು ಬೇಕಾದ್ರೆ ನಮ್ಮ ಮನೆಗೆ ಕರ್ಕೊಂಡೋಗಿ ನಾನು ನಿನ್ ಕಾರ್ಯ ಏನಾಯ್ತು ಅದನ್ನ ಮಾಡ್ಬೇಕು, ಅದನ್ನ ಮಾಡ್ತೀನಿ. ಹ್ಮ್ ನೀನ್ ನನಗೆ ನನ್ನ ಮಗನ್ ಮದ್ವೆ ಆಗಂಗ್ ನೀನು ಮಾಡ್ಬೇಕು. ಮದ್ವೆ ಅಂದ್ ಆಗ್ಬೇಕು ನನ್ನ ಮಗುಗೆ. ಮದ್ವೆ ಆಗಿ ನಮ್ಮ ಮನೇನು ಬೆಳಿಬೇಕಲ್ಲಮ್ಮ ವಂಶ. ಅದಕ್ಕಾಗಿ ನಾವು ಇರೋನೊಬ್ಬ ಮಗ ಜಲ್ ಮದ್ವೆ ಮಾಡೋಣ ಅಂತ ನಾವು ಎಲ್ಲೆಲ್ಲ ನೋಡ್ತೀವಿ, ಸಿಗಂಗಿಲ್ಲ. ನೀನ್ ಏನ್ ಮಾಡ್ತೀಯ ಕಣಮ್ಮ ಗೊತ್ತಿಲ್ಲ. ನನ್ನ ಮಗನ್ ಮದ್ವೆ ಮಾಡಕ್ ನಮ್ಗೊಂದ್ ದಾರಿ ತೋರಿಸ್ಕೊಡ್ಬೇಕು ತಾಯಿ ನೀನು. ಕೊಡಮ್ಮ ಕೊಡು, ಪಾಪ ಅವರು ಏನೋ ಕೇಳ್ತಾರೆ ಕಷ್ಟ ಅಂತ, ನೀನು ಇದೆಯಾ ಅಂತ ಯಾಕೆ ಕೇಳಿ ಬರೋದು? ಹ್ಮ್ ನೀನು ಇದೆಯಾ ನಮಗೆ ಮುಂದ್ಲು ದಾರಿ ತೋರಿಸ್ತೀಯ, ನಿನ್ ಮುಂದೆ ನಾವ್ ಹಿಂದೆ ಕಣಮ್ಮ ಯಾವ್ದಕ್ಕೂ. ನಾವ್ ಈ ಅಮ್ಮನ್ ಬಿಟ್ಟು ಮುಂದ್ಕ್ ಹೋಗಲ್ಲಪ್ಪ, ಮುಂದ್ಕ್ ಹೋಗಲ್ಲ ನಾವು. ಹ್ಮ್ ನಿನ್ ನೀನ್ ಏನ್ ಹೇಳ್ತೀಯ ಅದೇ ಕಣಮ್ಮ. ಬೇಡ ಕಣ ಅಂದ್ರೆ ಎಡಗಡೆಗೆ ಬಿಸಿ ಹಾಕ್ಬಿಡು, ನಾನು ತಿರ್ಗಾದ್ರ ಸುದ್ದಿಗೆ ಹೋಗಲ್ಲ, ಮನಸ್ಸಿನಿಂದ ತೆಗ್ದಾಗ ಸುಮ್ಮನಾಗ್ಬಿಡ್ತೀನಿ. ಹ್ಮ್ ಅವ್ರು ಯಾವ್ದು ಹೇಳಂಗಿಲ್ಲ ಕಣಮ್ಮ. ಕೊಡ್ತೀವಿ ಎರಡು ದಿನ ಸುಧಾರಿಸ್ರಿ, ಎರಡು ದಿನ ಯೋಸ್ತೀನಿ ಅಂತ ಸುಧಾರ್ಸಕ್ಕಾಗುತ್ತಮ್ಮ. ಅವ್ರ ಮನಸ್ನಾಗ ಏನೈತೆ ಇಲ್ಲ ಕಣ, ಅವ್ರ ಮನಸ್ನ ಕೊಡ್ ಕೊಡಲ್ಲ. ನೀನು ಅವ್ರ ಅದ್ರ ಸುದ್ದಿಗೆ ಹೋಗ್ಬೇಡ ಅಂದ್ರೆ ಎಡಗಡೆಗೆ ತೆಗ್ದು ಬಿಸಾಕ್ಬಿಡು, ನಾನು ತಿರ್ಗಾ ಅವ್ರಿಗೆ ಫೋನ್ ಮಾಡಲ್ಲ, ಏನಿಲ್ಲ, ಕೊಡ್ತೀರಾ ಇಲ್ಲ ಅಂತ ನಾನು ಕೇಳೋಕ್ಕೂ ಹೋಗಲ್ಲ. ಹ್ಮ್ ಇಲ್ಲ ಕಣ ಅದಾಗುತ್ತೆ, ನೀನು ಎರಡು ದಿನ ನೀನೇ ಸುಧಾರ್ಸು, ನಾನೆಲ್ಲ ಮನ್ಸು ಕೊಟ್ಟವ್ರಿಗೆ ಮಾಡ್ತೀನಿ ಎಂಬುದಾದ್ರೆ ಕೊಡು, ಬಲ್ಗಡಿಗೆ ಆಗುತ್ತೆ ಅದೇ ಎಂಬುದಾದ್ರೆ. ಇಲ್ಲ ನೀನು ಅದನ್ನ ಬ್ಯಾಡವೇ ಬೇಡ, ಇನ್ನೊಂದು ಎರಡು ದಿನ ಇನ್ನೊಂದು ವರ್ಷ ಸುಮ್ಮನಿರು ಅಂತ ಅಂಬೋದಾದ್ರೆ ಹೊಟ್ಟೆ ಕೊಡು, ನಾನೆಲ್ಲ ಮಾಡ್ತೀನಿ ಅಂತ ಅಂಬೋದಾದ್ರೆ ಕೊಡು ಹೊಟ್ಟೆ. ನೀನು ಯಾಕಾಗ ಒಂದ್ ಕಡೆ ಕೊಡ್ಬೇಕಣಮ್ಮ, ನೀನು ಸುಮ್ಮನೆ ಕೂಕಂಡ್ರೆ ನನ್ನ ಮನ್ಸಿಗೆ ನೆಮ್ಮದಿರಲ್ಲ, ಒಂಥರ ಮನ್ಸೆಲ್ಲ ಹಾರಾಡ್ದಂಗೆ ಆಗುತ್ತೆ. ಕೊಡಮ್ ತಾಯಿ, ತಾಯಿ ಕೊಡು. ಮಾತಾಡ್ಸ್ ಪೂಜಾರಪ್ಪ ನೀನೊಂದಿಟ. ಹ್ಞೂ, ನೀನು ಮಾತಾಡಿಸ್ತಿರ್ಬೇಕು.
ಕೊಡಮ್ಮ, ಅದೇನು ನೋಡಮ್ಮ ನೀನು, ಕೊಡಮ್ಮ ನೀನು ಸುಮ್ಮ ಕುಕ್ಕಂಡ್ರಿ ಹಂಗೆ ತಾಯಿ, ಕೊಡು ಎತ್ಲಾಗನ ಒಂದು ಕೊಡಿಕಿ. ಮಾತಾಡಮ್ಮ ದೇವಿ, ಮಾತಾಡು ಮಾತಾಡು. ನೀನು ಐದಿ ಅಂತ ಯಾಕೆ ಬರ್ತಾರೆ ಅವರೇ ನಿನಗೆ ಇದು ಮಾಡಲ್ಲ, ನನ್ಗೇನು ನಿನ್ಗೇನು ಮಾಡ್ಬೇಕು ಅದನ್ನ ಮಾಡ್ತೀವಿ ಅಂತಾರೆ. ಹಿಂಗೆ ಹೇಳ್ಬೇಕಾರ್ಲು ನೀನು ಸುಮ್ಮನೆ ಕುಕ್ಕಂಡ್ರಿ ಹಂಗಮ್ಮ, ನೀನು ಐದಿ ಅಂತ ಯಾಕೆ ಬರ್ತಾರೆ ಹೇಳು ಕಷ್ಟ ಅಂತ. ನೀನು ಕೊಡಬೇಕು ನೀನು ಎತ್ಲಾಗನ ಒಂದು ಕಡೆಗೆ ನೀನು ಕೊಟ್ರೇನೇ. ಹೌದು ಅಲ್ಲ ಅಷ್ಟೇ ನೀನು ಕೇಳೋದು ಅವರು, ಹೌದು ಅಲ್ಲ ಆಗುತ್ತೆ ಅಮ್ಮ ಅಂದ್ರೆ ಬಲಗಡೆ ಕೊಡು, ಇಲ್ಲ ಕಣ ಅಂದ್ರೆ ಸುದ್ದಿ ಬೇಡ ಅಂದ್ರೆ ಎಡಗಡೆ ಕೊಡು ಅಂತ ಕೇಳುತ್ತಲ್ಲ ಯಮ್ಮ. ನೀನು ಹೌದು ಇಲ್ಲ ಅಂಬದು ಕೊಟ್ಟು ಬಿಡ್ಬೇಕು.
ಯಾಕ ಮಿಸ್ ಕಾಡಲ್ಲ ತಾಯಿ ನಮ್ಮಮ್ಮ? ಹ್ಮ್, ಯಾಕ ಮಿಸ್ ಕಾಡಲ್ಲ ಪೂಜಾರಪ್ಪರೇ? ಕೊಡಪ್ಪ, ಕೊಡು, ಕೊಡಮ್ಮ ತಾಯಿ ಕೊಡು. ಯಾಕ ತುಂಬ್ಕೊಂಡವಳು ತಾಯಿ ನಮ್ಮಮ್ಮ? ಹ್ಮ್, ಕೊಡಂಗಿಲ್ಲ, ಕೊಡಮ್ಮ. ಯಾಕ ಕೊಡಲ್ ಕಣ ಲಸ್ಮಕಯ್ಯ, ಬಿಡತ್ತ, ನಾನೇ ಒಂದು ಮಾತು ಕೇಳ್ತೀನಿ. ಹ್ಞೂ ಕೇಳಮ್ಮ, ಎಲ್ಲ ನಿಂದೆ ಕಣ್ತಾಯಿ. ಹ್ಞೂ, ನೀನೇನು ದಾರಿ ತೋರಿಸ್ತೀಯ ಅವತ್ತು ನಾ ದಾರಿ ಹಿಡ್ಕೊಂಡು ನಾವು ಹೋಗ್ತೀವಿ, ಎಲ್ಲ ನಿಂದೆ. ಹ್ಞೂ, ಆದಾಗ ನಿನ್ನ ಕಾರ್ಯ ಮಾಡ್ತೀನಿ ಅಷ್ಟೇ. ಹ್ಞೂ, ಕೇಳ್ ಕೇಳ್ಸಿ ಅಂತಮ್ಮ, ನೀನು ನನ್ನ ಮನ್ಸ ಉಳಿದು ಬಿಟ್ಟ ಇದ್ನಿ, ನೀನು ಅಡ್ ಬಿದ್ದು ಕೇಳು. ತಾಯಿ ನಮ್ಮಮ್ಮ ಕರಿಯಮ್ಮ ತಾಯಿ ಕೊಡಮ್ಮ, ಅದೇ ಜಾಗದಾಗ ಹಾಕು ನೀನು ಬೋರ, ಮೂರು ಇಂಚ್ ನೀರು ಬೀಳ್ತವೆ, ನೀನೇನು ಅವೇನು ತಲೆ ಕೆಡಿಸ್ಕೋಬೇಡ. ಇಲ್ಲಾಂದ್ರೆ ಮೊದಲು ಮಾಡಿರೋ ಪಾಯಿಂಟ್ಗೆ ಹಾಕ್ಬೇಕು, ಇಲ್ಲಾಂದ್ರೆ ಅದು ಯಾವುದು ಬೇಡ ಕಣ, ಇನ್ನು ಹೊಸ್ದಾಗಿ ಮಾಡಿಸು ಎಂಬುದಾದ್ರೆ ಇಲ್ಲ ಅಲ್ಲಿ ಹಾಕ್ಸು ನೀರು ಬೀಳ್ತಾವ, ನಾನು ಐದ್ನಿ ಎಂಬುದಾದ್ರೆ ಬಲ್ಗಡಿಗೆ ಕೊಡು. ಬೇಡ ಕಣ ಇನ್ನೊಂದು ಎರಡು ದಿನ ಸುಮ್ಮನಿರು, ಅಲ್ಲಿ ಬೇಡ ಅಂಬೋದಾದ್ರೆ ಎಡಗಡಿಗೆ ಕೊಡು. ಹ್ಞೂ, ಏನು ಮಾಡ್ತೀಯ ನೋಡಮ್ಮ, ನಾವು ಏನೋ ಒಂದು ಮಾಡ, ನಾವು ಅಲ್ಲ ಐತೆ ಮಕ್ಕಳು ಬೋತಾರೆ ಅಂತ ಹೇಳಿ ಬೋರ್ ಹಾಕ್ಸ್ಬೇಕಂತ ನೋಡ್ತಾ ಇದೀವಿ ಪೂಜಾರಪ್ಪರೇ, ಅದಕ್ಕೇನೆ ಕೇಳ್ತಾ ಇದೀವಿ, ಕೇಳ್ಕೊಡ್ರಿ ಪೂಜಾರಪ್ಪರೇ ಒಂದು ಮಾತ.
ನೋಡಮ್ಮ ಅದೇನು ಅವ್ರದ್ದು ನೋಡು, ಎತ್ಲಾಗ ಒಂದೊಂದು ಕಡೆ ಕೊಡು. ಹ್ಞೂ, ಅವರು ನೋಡು ಬೋರಿನ ವಿಷಯಕ್ಕೆ ಕೇಳ್ತಾ ಇದ್ದಾರೆ, ಕೊಡು. ಅದೇ ಜಾಗದಾಗ ಹಾಕು, ನಾನು ಐದಿನಿ ನಿನಗೆ ಗಂಗಮ್ಮ ತಾಯಿ ಒಲಿ ತಾಳೆ ಅಂಬೋದಾದ್ರೆ ಕೊಡು ಬಲ್ಗಡಿಕಿ. ಇಲ್ಲ ಕಣ ಜಾಗ ಬೇಡ, ಅಲ್ಲಿ ನೀರಿಲ್ಲ ಜಲ ಇಲ್ಲ ಅಂಬೋದಾದ್ರೆ ಕೊಡು ಎಡಗಡಿಕೆ. ಇಲ್ಲ ಕಣ ಇನ್ನೊಂದು ಎರಡು ದಿನ ಸುಮ್ಮನಿರು, ನಾನೆಲ್ಲ ದಾರಿ ಮಾರ್ಗ ತೋರ್ಸತ್ತಕನ ಅಂಬೋದಾದ್ರೆ ಕೊಡು ಹೊಟ್ಟೆಗೆ. ಎತ್ಲಾಗ ಒಂದೊಂದು ಕಡೆ ಕೊಡು.
ಕೊಡಮ್ಮ ತಾಯಿ ಕೊಡು. ನೀನು ನಿನ್ನ ಮುಂದೆ ಹೂವು ಕೊಟ್ರೆ ಅಮ್ಮ ನಮ್ಮ ಮುಂದುವರಿಯಕ್ಕೆ ಸಾಧ್ಯ, ನೀನು ಕೊಡಲಿಲ್ಲ ಅಂದ್ರೆ ನೀನು ಬಿಟ್ಟು ನಾವು ಮುಂದೆ ಹೋಗಕ್ಕೆ ಸಾಧ್ಯ ಇಲ್ಲಮ್ಮ. ಹಾಂ, ನಿನ್ನ ನಿನ್ನ ಕೃಪೆ ನಿನ್ನ ಆಶೀರ್ವಾದ ಸದಾ ನಮ್ಮ ಮೇಲೆ ಇರ್ಬೇಕಮ್ಮ, ನೀನೇ ಕಾಯ್ಬೇಕಮ್ಮ ತಾಯಿ, ಕೊಡು. ಆಗಲೇ ಕೊಡ್ತು ಕಣೇಶ ಅಂತ ಬಾಲ್ಗಡಿಗೆ, ಬಾಲ್ಗಡಿಗೆ ಕೊಡ್ತಾ ಅದೇ ಜಾಗದಾಗ ಹಾಕು, ನಾ ನೀರು ಬೀಳ್ತವೆ ಅಂತ ಕೊಡ್ತು.
ಹ್ಞೂ, ಬಾಲ್ಗಡಿ ಕೊಡ್ತಮ್ಮ, ಬಾಲ್ಗಡಿ ಕೊಡ್ತಾ ಅದೇ ದಾ ಅದೇ ಜಾಗದಾಗಂತ ಹಾಕ್ಸಮ್ಮ. ನೀರು ಹಾಕ್ತವೆ ಅದೇ ಜಾಗದಾಗೆ ಹಾಕಿಸ್ರಿ ಅಂತ ಹೇಳೈತೆ. ನೀವು ಎಲ್ಲಿ ಪಾಯಿಂಟ್ ಮಾಡಿಸಿದ್ರೆ ಇವಾಗ ಅದೇ ಜಾಗದಾಗ ಹಾಕ್ಸ್ರಿ, ನೀರು ಬಿಡ್ತವೆ.
ನಮ್ಮಮ್ಮ ಕಾಪಾಡಮ್ಮ ತಾಯಿ, ಸಂತೃಪ್ತಿ ಆಗಂಗೆ ಹೂವು ಕೊಟ್ಬಿಟ್ಟಮ್ಮ, ಮನ್ಸಿಗೆ ನೆಮ್ಮದಿ ಆತು.
ನನಗೆ ಕೊಡ್ಲಿಲ್ಲ. ಹ್ಞೂ, ಶಾಂತಮ್ಗೆ ಅಂತ ಚೆನ್ನಾಗಿ ಕೊಡ್ತೇವೆ ಹೂವು ಹಂಗೇನೆ. ಹ್ಞೂ, ನನಗೆ ಕೊಡ್ಲಿಲ್ಲ, ತುಂಬ್ಕೊಂಡಿದ್ಲು ತಾಯಿ. ಹ್ಞೂ, ನಿಂಗಜ್ಜಿ ನೀನು ಕೇಳ್ತೀಯ? ನಾನೊಂದು ಮಾತು ಕೇಳ್ಬೇಕಾಯ್ತಮ್ಮ. ತಡಿ, ನಾನೊಂದು ಮಾತು ಕೇಳ್ತೀನಿ ಭಾಗ್ಯಮ್ಮ. ಕೊಡಮ್ಮ ತಾಯಿ, ಅವ್ನು ನನ್ನ ಮಗನ್ನ ಅದ್ರ ಸುದ್ದಿ ಹೋಗ್ದಂಗೆ ನೀನು ಬಿಡಿಸ್ಬೇಕು. ಇಲ್ಲ ಕಣ, ನಾನೆಲ್ಲ ತುಳ್ಕೊಂಡು ಅವ್ನ ಬಿಡಿಸ್ತೀನಿ ಅಂಬದಾದ್ರೆ ಕೊಡು ಬಲ್ಗಡಿಕೆ. ಇಲ್ಲ ಅವ್ನು ನಿನ್ನ ಬಿಟ್ಟಾಕ್ಬಿಡು, ಅವ್ನು ಅವ್ನ ದಾಣೆ ಬರ ಅಷ್ಟೇ ಎಂಬುದಾದ್ರೆ ಕೊಡು ಎಡ್ಗಡಿಕೆ. ಇಲ್ಲ ನಾನೆಲ್ಲ ತುಳಿತೀನಿ, ನಾನು ತುಳ್ದವನ್ನ ನೀನು ಬೀಳಿಸ್ಬೇಕು ನೀನು. ಹ್ಞೂ ನೋಡ, ನನ್ನ ಮಗ ದಿನಾ ಕುಡ್ಕೊಂಬಂದ್ರೆ ಯಾರು ಸುಧಾರಿಸ್ತಾರೆ ತಾಯಿ, ಯಾರು ಸುಧಾರಿಸ್ತಾರೆ? ಆ ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂತ ಐದು ವರ್ಷ ನಾನು ಗೋರ್ಗರ್ದಿತ್ಕು ಎಂತ ಮಗನ್ ಕೊಟ್ಟಲ್ಲಮ್ಮ ಕರಿಯಮ್ಮ ತಾಯಿ ನನಗೆ. ತುಳಿಬೇಕು ಕುಡಿಯ ನನ್ನ ಮಕ್ಕಳನ್ನ ತುಳಿಬೇಕಮ್ಮ ತಾಯಿ ನೀನು ಹೋಗಿ. ಹ್ಞೂ ನೋಡ್ ಪಾಪ ಒಜ್ಜಿ ಯೋಟ್ ಇದು ಮಾಡುತ್ತೆ. ಆ ಸೊಸೆ ನೋಡಿ ಅದೇ ಮುಂಚ್ಕೊಂಡು ಹೋಗ್ಯವಳಿ. ಮತ್ತೆ ಪೂಜಾರಪ್ಪರೇ ಏನು ಮಾಡ್ತಾರೆ? ಆ ದಿನಾ ಕುಡ್ಕೊಂಬಂದು ಅಪ್ಪಾಟೆ ಏನ್ಸಿರಿ. ಆ ಇಲ್ಲ ಕಣ, ನಾನು ಬಿಡಿಸ್ತೀನಿ, ನಾನು ಐದಿನಿ ಅಂಬದಾದ್ರೆ ಕೊಡ್ಲಿ ಅವ್ನ ಬಲ್ಗಡಿಕೆ. ಆ ಇಲ್ಲ ಕಣ, ಒಂದು ಹಣೆ ಬ ಇಷ್ಟೇನೆ, ಒಂದು ಇನ್ ಜೀವನ ನೆಟ್ಕಾಗಲ್ಲ ಅಂಬದಾದ್ರೆ ಏನಿರುತ್ತೆ ಅದನ್ನ ಕೊಡ್ಲಪ್ಪ. ಹ್ಞೂ ಇಲ್ಲ ನನಗೆ ಬಿಟ್ಬಿಟ್ಟು ನೀನು ಬಲ ಎಡ ಏನೋ ಕೇಳಕ್ ಹೋಗ್ಬೇಡ ಅಂಬದಾದ್ರೆ ಹೊಟ್ಟೆಗೆ ಕೊಡು. ಹ್ಞೂ ನೀನು ಐದ್ಯಾ, ನೀನು ತುಳ್ಕೊಂತಿ ಅಂತ ಸುಮ್ಮನೆ ಆಗ್ಬಿಡ್ತೀನಿ ನಾನು.
ನೋಡಮ್ಮ, ಅದೇನು ಮಾತಾಡವ, ಕೊಡವ, ಹೌದು ಇಲ್ಲ ಕೊಡು.
ಸೊಯ್ಸ್ ಬೇರೆನೇ ಮುಂಚೆ ಅಂತ ಅವ್ರ ಮನೆಗೆ ಹೋಗ್ಯವಳೆ, ಇನ್ನು ಕುಡ್ಕೊಂಬಂದ್ರೆ ಯಾರು ತಾನೇ ಸೊಯ್ಸ್ಕೊಂತಾರ ಪೂಜಾರಪ್ಪರೇ, ಅದಕ್ಕೆ ಹೋಗ್ಯವಳೆ. ಹ್ಞೂ ನಮ್ಮ ಮನೆ ಪರಿಸ್ಥಿತಿ ಹಿಂಗಾಗೈತೆ, ಅದಕ್ಕೆ ಇವತ್ತು ನಾನು ಬಂದೈದ್ನಿ ಕರಿ ಅಂತ ಐತಕ್ಕೆ, ನೀನೇ ನನಗೆ ದಿಕ್ಕಮ್ಮ ತಾಯಿ, ಕೊಡಮ್ಮ.
ಹೊಟ್ಟೆ ಕೊಡ್ತು ಕಣಜ್ಜಿ, ನಾನು ಐದಿನಿ, ನಿಮ್ಮ ಮನೆ ನಾನು ಕಾಪಾಡ್ಕೊಂಡು ಹೋಗ್ತೀನಿ, ನೀನೇನಾದ್ರ ಬಗ್ಗೆ ಯೋಚನೆ ಮಾಡಬೇಡ, ನಾನು ಐದಿನಿ ಅಂತ ಹೊಟ್ಟೆ ಕೊಟ್ಟೈತಿ. ಹ್ಞೂ ನಾನೆಲ್ಲ ತುಳ್ಕೊಂತೀನಿ ಏನೇ ಇದ್ರೂ ಅಂತ ಹೇಳಿ.
ಹ್ಞೂನಮ್ಮ ತುಳಿಬೇಕು, ಅವನಿಗೆ ಕುಡಿಯಾಕ ಹೋದ ಇಟ್ಕೇನೆ ವಾಂತಿ ಬೇದಿ ಕಿತ್ಕೊಂಡು ಹ್ಞೂ ಇದಾಗಬೇಕು. ಹ್ಞೂ ಅದು ಸುದ್ದಿಗೆ ಹೋಗಲ್ಲಪ್ಪ, ಮುಟ್ಟಲ್ಲಪ್ಪ ಅಂಬತಕ ಮಾಡ್ಬೇಕು ಕಣಮ್ಮ ನೀನು. ನಿನ್ನ ನೆಲ ಹತ್ತಿಸ್ಬೇಕು, ನೆಲ ಹತ್ತಿಸ್ದಾಗ್ಲೇ ಅವ್ನು ಕುಡಿಯೋದು ಬಿಡೋದು. ಹ್ಞೂ ನೀನು ನೆಲ ಹತ್ತಿಸ್ಬೇಕು, ಎದ್ದಾಳಕ್ಕಾಗಬಾರ್ದು, ಕೈ ಕಾಲು ಬಿದ್ದೋಗಂಗೆ ಮಾಡಮ್ಮ. ಹ್ಞೂ ಏನ್ತೀರ ಎರಡು ದಿನ ಮುದ್ದೆ ಮಾಡಿರ್ತೀನಿ, ಕೈ ಕಾಲು ಬಿದ್ದೋಗಂಗೆ ಮಾಡು, ಕುಡಿ, ಅದ್ರ ಸುದ್ದಿಗೆ ಹೋಗ್ಬಾರ್ದು ಅಷ್ಟೇ ನನಗೆ. ಹ್ಞೂ ತಾಯಿ ನಮ್ಮಮ್ಮ ನೀನೇ ಕಾಪಾಡಬೇಕು. ಹ್ಞೂ ಕೇಳ್ಕಡೆ ಬಗ್ಗೆ ನೀನಿನ್ನ. ಲಸ್ಮಕ್ಕಯ್ಯ, ನನ್ನ ಮಗಳು ಇವಾಗ ಬಸ್ರಿ, ಹಾಂ ಎರಡು ಮೂರು ತಿಂಗಳಿಗೂ ಬರೇ ಯಾಕನ ಅದೇ ಹೋಗ್ತವೆ, ಆಗ್ಲೆಲ್ಲನೂ ತೊಂದರೆ ಆಗ್ತವೆ. ಅದಕ್ಕೇನೆ ಇಲ್ಲ ಇವಾಗ ಅದೇ ಆಗುತ್ತೆ, ಖಂಡಿತ ಆಗುತ್ತೆ, ಇವಾಗ ಏನು ತೊಂದರೆ ಆಗ್ದಂಗೆ ಆಗ್ತವೆ ಮಕ್ಕಳು ಅಂಬೋದಾದ್ರೆ ಕೊಡು ಬ ಬಲ್ಗಡಿಕೆ. ಇಲ್ಲ ಅದು ಇನ್ನು ಅದಕ್ಕೆ ಯಾಕೆ ಇನ್ನೂ ಸೆಟ್ ಆಗ್ತಿಲ್ಲ, ಇನ್ನೂ ಆಗಲ್ಲ, ಇನ್ನೂ ದೂರ್ಲು ಫಲ ಐತೆ ಎಂಬುದಾದ್ರೆ ಕೊಡು ಎಡ್ಗಡಿಕೆ. ಇಲ್ಲ ನಾನು ಐದನೇ ಕಣ ತುಳ್ಕೊಂಡು ನಾನೆಲ್ಲ ನಾನು ಕಾಪಾಡ್ಕೊಂಬತ್ನಿ ಎಂಬುದಾದ್ರೆ ಹೊಟ್ಟೆ ಕೊಡು. ನೀನು ಕೊಡ್ಬೇಕಮ್ಮ, ನೀನು ಹೆಂಗ ಕೊಟ್ಟಿದ್ಯಾ ತಾಯಿ, ಯಾವುದೇ ತೊಂದರೆ ಆಗ್ದಂಗೆ ಉಳಿಸ್ಕೊಂಡು ಹೋಗಮ್ಮ ತಾಯಿ.
ಅದೇನು ಮಾತಾಡವ, ಮಾತಾಡು, ಹೌದು ಇಲ್ಲ ಕೊಡು. ನಾನು ಐದನೇ ಕಣ ಸುಮ್ಮನಿರು, ನಾನು ಸಂತಾನ ಬಲ ಕೊಡ್ತೀನಿ, ಯಾವುದೇ ತೊಂದರೆ ಮಾಡಲ್ಲ ಅಂಬೋದಾದರೆ ಕೊಡು ಬಲ್ಗಡಿಗೆ. ಇಲ್ಲ ಕಣ ಅದು ಇನ್ನೂ ಎರಡು ದಿನ ಲೇಟು, ಇದು ಏನು ಗ್ಯಾರಂಟಿ ಇಲ್ಲ ಅಂಬೋದಾದರೆ ಎಡಗಡೆ ಕೊಡು. ಇಲ್ಲ ನಾನು ಐದಿನಿ, ನೀನು ಅದ್ರ ಬಗ್ಗೆ ಯೋಚನೆನೇ ಮಾಡಬೇಡ ಸುಮ್ಮನಿರಮ್ಮ ನೀನು ಅಂಬೋದಾದ್ರೆ ನೀನು ಕೊಡು ಹೊಟ್ಟೆಗೆ, ಕೊಡು ಕೊಡು, ಜಲ್ ಜಲ್ ಮಾತಾಡ್ಬೇಕು ನೀನು, ರಪ್ ರಪ್ ಕಳಿಸ್ಬೇಕು ಬಂದು ಬಂದಾರನ್ನ.
ಪಾಪ ಹ್ಞೂ ಆ ಹುಡುಗಿಗೆ ಎರಡು ಮೂರು ತಡಿ ಅವಸನ ಆತು. ಮೂರು ತಿಂಗಳ ಮೂರು ತಿಂಗ್ಳಾಗ್ಲಲ್ಲ ಎರಡು ಮೂರು ತಡಿ ಹಂಗಾತು. ಹ್ಞೂ ಇವಾಗ ತಿರ್ಗಿ ನೀರು ಹಾಕ್ಯಣೈತೇನೆ? ಹ್ಞೂ ಇವತ್ತು ತಿರ್ಗಿ ಮೂರು ತಿಂಗ್ಳಾಗೈತೆ, ತಿರ್ಗಿ ಬಸ್ರಿ ಅದಕ್ಕೇನೆ. ಹ್ಞೂ ತಾಯಿ ನಮ್ಮಮ್ಮ ಯಾವುದೇ ತೊಂದರೆ ಮಾಡ್ದಿಲ್ದಂಗೆ, ತಾಯಿ ಹ್ಞೂ ಯಾವುದೇ ತೊಂದರೆ ಮಾಡ್ದಿಲ್ದಂಗೆ ನಮ್ಮ ಮಗಳಿಗೆ ಒಂದು ಸಂತಾನ ಕೊಟ್ಬಿಟ್ರಿ. ನಿನಗೂ ನಾನೇನು ಅನ್ಯಾಯ ಮಾಡಲ್ಲ, ನಾನು ಒಂದು ಕುರಿ ಕಡಿತೀನಿ ಅನ್ಕೊಂಡಿದ್ನಿ. ಕೊಡಮ್ಮ ತಾಯಿ, ಕೊಡು, ಕೊಟ್ಟು ಮನೆ ಬೆಳೆಸ್ಬೇಕಣಮ್ಮ. ಹ್ಞೂ ಕೊಡು, ಎಂಥದನ್ನಾಗ್ಲಿ ಸಂತಾನ ಬಲ ಕೊಟ್ಟು ನೀವು ಕಾಪಾಡಿ ಕೈ ಹಿಡಿಬೇಕಣಮ್ಮ. ಕೊಡು, ಕೊಡಮ್ಮ ತಾಯಿ, ನಮ್ಮಮ್ಮ ಕರಿಯಮ್ಮ ತಾಯಿ ಕೊಡು.
ಕೊಡ್ತು ಕಣಮ್ಮ, ಬಲ್ಗಡೆ ಕೊಡ್ತು, ಆಗುತ್ತೆ, ಯಾವುದೇ ತೊಂದರೆ ಇಲ್ಲ ಇವಾಗ ಅಂತ ಹೇಳಿ ಕೊಟ್ಟೈತಿ.
ಸರಿ ಅಮ್ಮ, ಕೊಟ್ಟ ಇದೆಯಾ, ಹಂಗೆ ಕಾಪಾಡ್ಕೊಂಡು ಹೋಗ್ಬೇಕು. ಎಲ್ಲಾರ್ಗೂ ಕೊಡ್ತಪ್ಪ ಹೂವನ, ನನಗೆ ಕೊಡ್ಲಿಲ್ಲ ಯಾಕನ. ಹ್ಞೂ ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಒಳ್ಳೆಗೆ ಏನಾನ ಕಷ್ಟ ಸುಖ ಅಂದರೆ ಹಿಂಗೆ ದೇವ್ರ ಹೂವ ಕೇಳೋದು. ಹ್ಞೂ ನಿಮ್ಮೂರಾಗೆಲ್ಲ ಹೆಂಗೆ ಹೆಂಗೆ ಕೇಳ್ತೀರ ಕೇಳ್ತೀರ ಅಂತ ಕಮೆಂಟ್ ಮಾಡಿರಿ. ಹ್ಞೂ ನಿಮ್ಮ ಮಂದಿಯರೇ ಅದು ನಿಮ್ಮ ಮಂದಿಯವ್ರನ್ನ ಹೆಂಗೆ ನೀವು ಹೂವು ಕೇಳ್ತೀರಾ ಹಿಂಗೇನೆ ಅಂತ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆಲ್ರಿಗೂ ವಾಟ್ಸಪ್ ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.